Hi hello guys, welcome back to my YouTube channel. Friends, ನೀವತ್ತು first time ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಗುರುವಾರ ಸೆಪ್ಟೆಂಬರ್ 22ರಂದು ನವರಾತ್ರಿ ಪ್ರಾರಂಭವಾಗುತ್ತದೆ. ನವರಾತ್ರಿಗೆ ವಿಶೇಷ ಮಹತ್ವ ಹಾಗೂ ಶಕ್ತಿ ಇದೆ. ಈ ಹಬ್ಬವನ್ನು ದುರ್ಗಾದೇವಿಗೆ ಸಮರ್ಪಡಿಸಲಾಗಿದೆ. ಈ ವರ್ಷದ ಶರಣವರ ನವರಾತ್ರಿಯ ಬಹಳ ವಿಶೇಷವಾಗಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ನಾವು ಒಟ್ಟಾರೆ ವಿಜಯದಶಮಿಯನ್ನು ಸೇರಿಸಿ 10 ದಿನಗಳ ಕಾಲ ದೇವಿಯನ್ನು ಪೂಜಿಸುತ್ತೇವೆ. ಆದರೆ ಈ ವರ್ಷ 11 ದಿನಗಳ ಕಾಲ ನಡೆಯಲಿರುವಂತಹ ಒಂದು ನವರಾತ್ರಿ. ಈ ಸಮಯದಲ್ಲಿ ದೇವಿಯನ್ನು ಆರಾಧಿಸಿ ಭಕ್ತಿಯಿಂದ ಪೂಜಿಸಿದರೆ ಯಾವುದೇ ಕಷ್ಟ ನಷ್ಟಗಳಿದ್ದರೂ ಎಲ್ಲವೂ ನಿವಾರಣೆಯಾಗಿ ಆ ದೇವಿಯ ಆಶೀರ್ವಾದದಿಂದ ಪ್ರತಿಯೊಬ್ಬ ಕೆಲಸದಲ್ಲಿಯೂ ಯಶಸ್ಸು, ಸುಖ, ಸಂತೋಷ ಸಿಗುತ್ತದೆ. ವರ್ಷದಲ್ಲಿ 2 ನವರಾತ್ರಿಗಳು ಸಿಗುತ್ತವೆ. ಚೈತ್ರ ನವರಾತ್ರಿ, ಇನ್ನೊಂದು ಶಾರದೀಯ ನವರಾತ್ರಿ. ಹಾಗೆ 2 ರಹಸ್ಯ ನವರಾತ್ರಿಗಳನ್ನು ಆಚರಿಸಲಾಗುತ್ತದೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ದಿನದ ಪ್ರತಿ ಪದದ ದಿನದಂದು ಶಾರದೀಯ ಅಥವಾ ರಾತ್ರಿಗಳು ಅಥವಾ ಶರಣ ನವರಾತ್ರಿಗಳು ಪ್ರಾರಂಭವಾಗುತ್ತವೆ. ಈ ಹಬ್ಬವು 9 ದಿನಗಳ ಕಾಲ ನಡೆಯುತ್ತದೆ. 9 ದಿನಗಳ ಕಾಲ ನವದುರ್ಗ ಎಂದು ಕರೆಯಲ್ಪಡುವ ದುರ್ಗಾದೇವಿಯ 9 ವಿಭಿನ್ನ ರೂಪಗಳಿಗೆ ಈ ಹಬ್ಬವನ್ನು ಸಮರ್ಪಿಸಲಾಗಿದೆ. ಮಹಿಷಾಸುರನ ಗೆದ್ದ ದುರ್ಗಾದೇವಿಯನ್ನು ಸ್ಮರಿಸುತ್ತಾ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು. ಧರ್ಮಗ್ರಂಥಗಳ ಪ್ರಕಾರ ನವರಾತ್ರಿಯಲ್ಲಿ ಮೊದಲ 3 ದಿನಗಳಂದು ತಮೋಗುಣಿ ಮಹಾಕಾಳಿಯ, ನಂತರದ 3 ದಿನಗಳಂದು ರಾಜೋಗುಣವನ್ನು ವೃದ್ಧಿಸಲು ಮಹಾಲಕ್ಷ್ಮಿಯು ಮತ್ತು ಕೊನೆಯ 3 ದಿನಗಳಂದು ಸಾಧನೆಯನ್ನು ತೀವ್ರವಾಗಿ ಮಾಡಲು ತತ್ವಗುಣಿ ಮತ್ತು ಮಹಾ ಸರಸ್ವತಿಯ ಪೂಜೆಯನ್ನು ಮಾಡುತ್ತಾರೆ. ಹಾಗೆಯೇ ನೆಕ್ಸ್ಟು ಭಕ್ತರು ಈ 9 ದಿನಗಳ ಕಾಲ ಉಪವಾಸ ಮಾಡುತ್ತಾರೆ. ದೇವಸ್ಥಾನಗಳಿಗೆ ಭೇಟಿ ನೀಡಿ ದುರ್ಗಾ ಮಾತೆಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಕನ್ಯಾ ಪೂಜೆಯನ್ನು ದುರ್ಗಾ ಅಷ್ಟಮಿ ಮತ್ತು ನವಮಿ ಎಂದು ನಡೆಯಲಾಗುತ್ತದೆ. ಇದು ನವರಾತ್ರಿ ಉತ್ಸವಗಳ ಅಂತ್ಯವನ್ನು ಸೂಚಿಸುತ್ತದೆ. ನವರಾತ್ರಿಯಲ್ಲಿ ದುರ್ಗಾದೇವಿಯು ತನ್ನ ಭಕ್ತರ ಮೇಲೆ ಕರುಣೆ ತೋರುತ್ತಾಳೆ ಮತ್ತು ವಿಶೇಷ ಆಶೀರ್ವಾದವನ್ನು ನೀಡುತ್ತಾಳೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ.
9 ದಿನಗಳ ಕಾಲ ಮಹಿಷಾಸುರನೊಂದಿಗೆ ಹೋರಾಡಿ 10ನೇ ದಿನ ಅವನನ್ನು ಕೊಂದು ಮಹಿಷಮರ್ದಿನಿ ಎಂಬ ಹೆಸರು ಪಡೆಯುತ್ತಾಳೆ ದುರ್ಗಾಮಾತೆ. ಹಾಗಾಗಿ ಈ 9 ದಿನಗಳನ್ನು ನವರಾತ್ರಿ ಎಂದು, 10ನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಶ್ರೀರಾಮನು ದುಷ್ಟನಾದ ರಾವಣನಿಂದ ಜಗತ್ತನ್ನು ರಕ್ಷಿಸುತ್ತಾನೆ. ರಾವಣನ ಸಂಹಾರ ಮಾಡುವ ಮೊದಲ ನಾರದರು ಶ್ರೀರಾಮ ಬಳಿ 9 ದಿನಗಳ ಕಾಲ ವ್ರತ ಮಾಡುವಂತೆ ಹೇಳುತ್ತಾರೆ. ಹೀಗೆ ವ್ರತ ಆಚರಿಸಿದ ನಂತರ ಶ್ರೀರಾಮ ರಾವಣನ ಸಂಹಾರ ಮಾಡುತ್ತಾರೆ. ಇದರಿಂದ ನವರಾತ್ರಿ ಆಚರಿಸಲಾಗುತ್ತದೆ ಎಂಬುದು ಕೂಡ ಪ್ರತೀಕ ಇದೆ. ಶರನವರಾತ್ರಿಯ ಪಂಚಾಂಗದ ಪ್ರಕಾರ ಆಶ್ವಯುಜ ಮಾಸದ ಶುಕ್ಲ ಪಕ್ಷ ಪ್ರತಿಪದ ತಿಥಿ ಸೆಪ್ಟೆಂಬರ್ 22ರ ಬೆಳಗಿನ ಜಾವ 1:15 ಪ್ರಾರಂಭವಾಗಿ ಸೆಪ್ಟೆಂಬರ್ 23 ಬೆಳಗಿನ ಜಾವ 2:50ಕ್ಕೆ ಕೊನೆಗೊಳ್ಳುತ್ತದೆ. ಉದಯ ಸ್ಥಿತಿಯ ಪ್ರಕಾರ ಈ ಶಾರದೆಯ ನವರಾತ್ರಿಯು ಸೋಮವಾರ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿ ಉತ್ಸವವು ಗುರುವಾರ ಅಕ್ಟೋಬರ್ 2ರಂದು ಮುಕ್ತಾಯಗೊಳ್ಳುತ್ತದೆ. ಕಳಸ ಸ್ಥಾಪನೆಯ ದಿನಾಂಕ ನವರಾತ್ರಿಯ ಮೊದಲ ದಿನ ಅಂದರೆ ಸೆಪ್ಟೆಂಬರ್ 22ರಂದು ಕಲಶವನ್ನು ಸ್ಥಾಪಿಸಲಾಗುತ್ತದೆ. ದುರ್ಗಾದೇವಿಯ ಮೊದಲ ರೂಪವಾದ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಈ ವರ್ಷ ಘಟಸ್ಥಾಪನೆಗೆ ಅಂದರೆ ಕಲಶ ಸ್ಥಾಪನೆಗೆ ಶುಭ ಮುಹೂರ್ತ ಸೆಪ್ಟೆಂಬರ್ 22ರಂದು ಬೆಳಿಗ್ಗೆ 6 ಗಂಟೆಯಿಂದ 7:40ರವರೆಗೆ ಇರುತ್ತದೆ. ಇದರೊಂದಿಗೆ ಕಲಶ ಸ್ಥಾಪನೆ ಮತ್ತೊಂದು ಶುಭ ಮುಹೂರ್ತವಿದೆ. ಇದು ಅಭಿಜಿತ್ ಮುಹೂರ್ತ. ಇದು ಬೆಳಿಗ್ಗೆ 11:30ರಿಂದ ಮಧ್ಯಾಹ್ನ 12:25ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ದಸರಾ ನವರಾತ್ರಿ ಉತ್ಸವಕ್ಕಾಗಿ ಕಲಶವನ್ನು ಪ್ರತಿಷ್ಠಾಪಿಸುತ್ತಾರೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ಎಂದು ದುರ್ಗಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ವರ್ಷದ ದುರ್ಗಾಷ್ಟಮಿ ಮಂಗಳವಾರ ಸೆಪ್ಟೆಂಬರ್ 30ರಂದು ಬರುತ್ತದೆ. ಈ ದಿನ ಕನ್ಯಾ ಪೂಜೆ ನಡೆಯುತ್ತದೆ.
ಕೊಟ್ಟಿಗೆ ಕೊಟ್ಟಿಗೆ
ಮಹಾನವಮಿ ಈ ವರ್ಷ ನವಮಿ ಹೋಮವನ್ನು ಬುಧವಾರ ಅಕ್ಟೋಬರ್ 1ರಂದು ಆಚರಿಸಲಾಗುತ್ತದೆ.
ಆ
ನವರಾತ್ರಿಯ ದಿನಾಂಕಗಳು, ದೇವಿಯ ಅಲಂಕಾರ, ವಿಜಯದಶಮಿ ಸೇರಿ ಒಟ್ಟು 11 ದಿನ ನವರಾತ್ರಿ ಪೂಜೆ ಮಾಡಲಾಗುತ್ತದೆ. ಈ ಕೆಳಗಿನ ದಿನ ಮತ್ತು ಆ ದೇವಿಯ ಅಲಂಕಾರವನ್ನು ಅನುಸರಿಸಬಹುದು. ನವರಾತ್ರಿ ಮೊದಲ ದಿನ ಸೆಪ್ಟೆಂಬರ್ 22 ಸೋಮವಾರ ಶೈಲಪತ್ರಿಕೆಯ ಅವತಾರ ಪೂಜೆ, ಕಲಶ ಸ್ಥಾಪನೆ ದಿನ. ನವರಾತ್ರಿಯ ಎರಡನೇ ದಿನ ಸೆಪ್ಟೆಂಬರ್ 23 ಮಂಗಳವಾರ ಅಮ್ಮನವರ ಬ್ರಹ್ಮಚಾರಿಣಿ ಪೂಜೆಯ ದಿನ. ನವರಾತ್ರಿಯ ಮೂರನೇ ದಿನ ಸೆಪ್ಟೆಂಬರ್ 24 ಬುಧವಾರ ಚಂದ್ರಘಂಟ ಮತ ಆರಾಧನಾ ದಿನ.
ನವರಾತ್ರಿ ನಾಲ್ಕನೇ ದಿನ ಸೆಪ್ಟೆಂಬರ್ 25ನೇ ಗುರುವಾರ ಚಂದ್ರಘಂಟ ದೇವಿಯ ಆರಾಧನೆಯನ್ನು ಮಾಡಬೇಕು. ನವರಾತ್ರಿಯ 3 ಮತ್ತು 4ನೇ ದಿನ ಅಂದರೆ ಬುಧವಾರ ಮತ್ತು ಗುರುವಾರ ಎರಡನೇ ದಿನ ಸೂರ್ಯೋದಯದ ಸಮಯದಲ್ಲಿ ತೃತೀಯ ತಿಥಿ ಇರುವ ಕಾರಣ ಎರಡೂ ದಿನವನ್ನು ಸಹ ನವರಾತ್ರಿಯ ಮೂರನೇ ದಿನವೆಂದು ಪರಿಗಣಿಸಿ ತಾಯಿ ಚಂದ್ರಘಂಟಾ ದೇವಿಯನ್ನು ಆರಾಧಿಸಿದರೆ ಒಳ್ಳೆಯದು. ನವರಾತ್ರಿ ನಾಲ್ಕನೇ ದಿನ ಸೆಪ್ಟೆಂಬರ್ 26 ಶುಕ್ರವಾರ ತಾಯಿ ಪೋಸ್ಟಮಾಂಡ ಪೂಜೆಯ ದಿನ. ನವರಾತ್ರಿಯ ಐದನೇ ದಿನ ಸೆಪ್ಟೆಂಬರ್ 27 ಶನಿವಾರ ಸ್ಕಂದಮಾತಾ ದೇವಿಯ ಆರಾಧನೆಯ ದಿನ. ನವರಾತ್ರಿ ಆರನೇ ದಿನ ಸೆಪ್ಟೆಂಬರ್ 28 ಭಾನುವಾರ ಕಾತ್ಯಾಯಿನಿ ದೇವಿಯ ಆರಾಧನೆಯ ದಿನವಾಗಿರುತ್ತದೆ. ಹಾಗೆ ಸೆಪ್ಟೆಂಬರ್ 29 ಸೋಮವಾರ ಸರಸ್ವತಿ ಆಹ್ವಾನ ಕಾಳರಾತ್ರಿ ಆರಾಧನಾ ದಿನ. ನವರಾತ್ರಿಯ ಎಂಟನೇ ದಿನ ಸೆಪ್ಟೆಂಬರ್ 30 ಮಂಗಳವಾರ ತಾಯಿ ಮಹಾಗೌರಿಯ ಆರಾಧನೆ ಜೊತೆ ಸರಸ್ವತಿ ಪೂಜೆಯನ್ನು ಮಾಡುತ್ತಾರೆ. ನವರಾತ್ರಿ ಒಂಬತ್ತನೇ ದಿನ ಅಕ್ಟೋಬರ್ 1 ಬುಧವಾರ ಸಿದ್ಧದಾತ್ರಿಯ ಆರಾಧನೆಯ ದುರ್ಗಾಷ್ಟಮಿ ಮಹಾನವಮಿ. ಅಕ್ಟೋಬರ್ 2 ಗುರುವಾರ ವಿಜಯದಶಮಿ ಆಚರಣೆ, ದುರ್ಗಾ ವಿಸರ್ಜನೆ, ದಸರಾ ಹಬ್ಬ ಆಚರಿಸಲಾಗುತ್ತದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.